ಹಲೋ ಮಸುವರ್ಣನೆ,
ನಿನ್ನ ಮುಖವನ್ನು ನೋಡಿದ್ದೀಯಾ?
ಯಾರು ನೀನು?
ಹ.
ಈ ರಾತ್ರಿ ಹೊತ್ತು ಇಲ್ಲಿಗೆ ಬಂದಿದ್ದೀಯಲ್ಲ, ಸಾಹಸಿಯಂತೆ ಕಾಣುತ್ತಿದ್ದಿ.
ಹ. ಹ.
ಆದರೆ ಈ ಮುರಾಸುರನ ಜೊತೆ ಹೋರಾಡಿದರೆ ಪ್ರಾಣ ಕಳೆದುಕೊಳ್ಳಬೇಕಾದೀತು ಜತನ.
ಹ. ಏ ಮುಚ್ಚ. ಎಲ್ಲ ಮುರಾಸುರ, ಸಾಧನೆ ಮಾಡಲಿಕ್ಕೆ ಹೊರಟ್ರೆ ರಾತ್ರಿ ಹಗಲು ಅಂತ ಇಲ್ಲ ನಮಗೆ.
ಏನಲ್ಲ? ಹಾ. ಹಾ.
ಸಾಧಿಸಿದ್ದನ್ನು ಮಾಡಿಯೇ ತೀರುವವರು ನಾವು.
ಹ್ಮ್.
ಏನು ಮಸಿವರ್ಣನೆ ನಿನ್ನ ಮುಖದಲ್ಲಿಲ್ಲ.
ಹಾ.
ನಿನ್ನ ಮುಖದಲ್ಲಿ ಕಣ್ಣೆಲ್ಲುಂಟು, ಮೂಗಲ್ಲುಂಟು, ಬಾಯಲ್ಲುಂಟು. ನೋಡಬೇಕಿದ್ರೆ 7 ರಾತ್ರಿ 7 ಹಗಲು ದೀಪ ಹಚ್ಚಿ ಸಾವಿರಾರು ಜನ ಹುಡುಕಬೇಕಾದಿತ್ತು. ಯಾವತ್ತು ಪ್ರಪಂಚವೇ ಹಾಗೆ, ಇನ್ನೊಬ್ಬನ ವರ್ಣವನ್ನೇ ನೋಡಿ ಹೇಳುವಂಥದ್ದು. ನಿನಗೆ ಇನ್ನೂ ಅದು ತಲೆಗೆ ಹೋಗಲಿಲ್ಲ. ಅಯ್ಯ, ಮುರಪಾಶವನ್ನು ಭೇದಿಸಿದ್ದರ ಮೂಲಕವಾಗಿ ನೀನು ತಿಳಿಬೇಕಿತ್ತು ಅಸಾಮಾನ್ಯವಾದಂತಹ ವ್ಯಕ್ತಿ ಇಲ್ಲಿಗೆ ಒಬ್ಬ ಬಂದಿದ್ದಾನೆ ಎಂಬುದಾಗಿ.
ಹ್ಮ್.
ಬಂದವನು ಕೃಷ್ಣ ಅಂತ ನನ್ನ ಹೆಸರು.
ಹೌದಾ?
ಹಾ, ಸುಮ್ಮನೆ ಬಂದದ್ದಲ್ಲ, ನಿನ್ನ ಒಡೆಯ ಇದ್ದಾನಲ್ಲ ನರಕ, ಅವನನ್ನ ಪ್ರಶ್ನಿಸುವುದಕ್ಕಾಗಿ ಬಂದವನು.
ಮತ್ತೆ? ಹಾ. ಹಾ.
ಹಾಗಾಗಿ ನಿನ್ನಲ್ಲಿ ನಾನು ಹೇಳುತ್ತೇನೆ, ಒಂದಾ ನೀನು ಅವನಲ್ಲಿ ಹೋಗಿ ಹೇಳಬೇಕು ಕೃಷ್ಣ ಎನ್ನುವವನು ಬಂದಿದ್ದಾನೆ ಅಂತ, ಅಲ್ಲ ನನ್ನ ಎದುರಿಗೆ ಬಂದು ಎದುರಿಸಿ ಯಮನಾಲಯವನ್ನು ನೋಡಬೇಕಾಗ್ತದೆ. ಎಚ್ಚರ.